ಬನ್ನಿ ಬನ್ನಿ.
ಸಿನಿಮಾ ಹೇಗಿದೆ Maadeva?
ಸಿನಿಮಾ ಸಕ್ಕದಾಗಿದೆ. ಈಗಿನ ಜನ್ರೇಷನ್ ಏನ್ ಬೇಕು ಆ ಕಂಟೆಂಟ್ ಸಿನಿಮಾ ಕೊಟ್ಟಿದ್ದಾರೆ. ಜೊತೆಲಿರೋರೆ ಚೂರಿ ಹಾಕೋದು, ಜೊತೆಲಿರೋರೆ ಎಲ್ಲಾನು ಮಾಡೋದು, ಅಂಥವ್ರು ಸಿನಿಮಾ ನೋಡ್ಬೇಕು. ಈ ಸಿನಿಮಾ ಹೇಗಿದೆ ಅಂದ್ರೆ, ಎಲ್ಲರೂ ಲವ್ ಮತ್ತೊಂದು ಆಳು ಮೂಳು ಅಂತ ತೆಗಿಯೋ ಕಾಲದಲ್ಲಿ ಜನರಿಗೆ ಮದ್ವೆ ಆದ್ಮೇಲೆ ಹೇಗಿರ್ಬೇಕು, ಹೇಗ್ ಸಂಸಾರ ಮಾಡ್ಬೇಕು, ಲವ್ ಮಾಡಿದ್ಮೇಲೆ ಹೇಗಿರ್ಬೇಕು ಅನ್ನೋ ಒಂದು ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ ವಿನೋದ್ ಪ್ರಭಾಕರ್ ಸರ್. ಬಟ್ ಆದ್ರೆ ಪ್ರತಿ ಸಿನಿಮಾದಲ್ಲೂ ಲಾಸ್ಟ್ ಅಲ್ಲಿ ಲವ್ ಲವ್ ಲವ್, ಜೀವನಾನೇ ಲವ್ ಆಗ್ಬಿಟ್ಟಿದೆ. ಬಟ್ ಡಿಫ್ರೆಂಟ್ ಆಗಿ ಒಂದ್ ಸಿನಿಮಾ ಕೊಟ್ಟಿದ್ದಾರೆ ನೋಡಿ.
ಏಯ್ ಮೈಕ್ ಕೆಲ್ಸ ಕೆಳಗಡೆ.
ಲಾಸ್ಟ್ ಟೈಮ್ ಒಂದು ರೀಸೆಂಟ್ ಆಗಿ ಮರ್ಡರ್ ಆಗೋಯ್ತು ಇಲ್ಲಿ ಮೈಸೂರಲ್ಲಿ.
ಓಹೋ, ವೈರ್ ನಂದೇ ಅದು, ಆಮೇಲೆ ಆಮೇಲೆ ತಗೋತೀನಿ.
ಆಳ್ಮೂಳು ಸುಮಾರು ಜನ ಅದನ್ನೇ ನಡೀತಿದೆ ಪ್ರಪಂಚ ತುಂಬಾ.
ಅಲ್ಲ, ವೈರ್ ಆಮೇಲೆ ತಗೋತೀನಿ.
ಬಟ್ ಒಬ್ಬನ ಜೀವನ ಕಿತ್ಕೊಳ್ಳೋದೆ ಜೀವನ ಅಲ್ಲ, ಒಬ್ಬನ ಪ್ರಾಣ ಕಿತ್ಕೊಂಡಿದ ತಕ್ಷಣ ಜೀವನ ಅಲ್ಲ, ಒಬ್ಬನಿಗೆ ಜೀವನ ಕೊಡೋದೆ ನಿಜವಾದ ಮನುಷ್ಯತ್ವ. ಜೊತೆಲಿದ್ದವನ್ಗೆ ಆದ್ರೆ ಸಪೋರ್ಟ್ ಮಾಡಿ ಬೆಳೆಸ್ಬೇಕು, ಕಾಲಿಡಿದು ತುಳಿಬಾರ್ದು. ಏನೋ ಮನುಷ್ಯ ಹುಟ್ಟದ ಮೇಲೆ ತಪ್ಪು ಮಾಡ್ತಾನೆ, ಎಲ್ಲಾನು ಮಾಡ್ತಾನೆ, ತಿದ್ದು ನಡೆಯೋದೇ ನಿಜವಾದ ಜೀವನ. ಕಲಿಯುಗದಲ್ಲಿ ಇದೀವಿ ನಾವು. ಹಾಗಾಗಿ ಹೇಳ್ತಿದ್ದೀನಿ, Maadeva ಅಂತ ಗಾಂಧಿನಗರಕ್ಕೆ ಒಳ್ಳೆ ಸಿನಿಮಾ ಬಂದಿದೆ, ಸಿನಿಮಾ ನೋಡಿ. ಬಟ್ ಫ್ರಾಡ್ ಮಾಡೋ ಪ್ರತಿ ಹುಡುಗಿರಿಗೆ ಒಂದ್ ಮಾತು ಹೇಳ್ತೀನಿ, ಸಿನಿಮಾ ಬಂದ್ ನೋಡಿ ಫಸ್ಟ್, ನಿಮ್ ಜೀವನದಲ್ಲಿ ಹೆಂಗಿರ್ಬೇಕಂತ ಅರ್ಥ ಆಗುತ್ತೆ. ಬಟ್ ಆದ್ರೆ ಈ ಸಿನಿಮಾದಲ್ಲಿ ಒಂದ್ ಕಂಟೆಂಟ್ ಇಷ್ಟ ಆಯ್ತು. ಮನುಷ್ಯ ಜೀವನ ಕಳ್ಕೊಬೋದು, ಏನೇನೇ ಕಳ್ಕೊಬೋದು, ಆದ್ರೆ ಜೀವನ ಉದ್ಧಾರ ಮಾಡೋದು ತುಂಬಾ ಮುಖ್ಯ. ಆಮೇಲೆ ಪ್ರೀತಿ ಮಾಡಿದ ತಕ್ಷಣ ಬಿಟ್ಬಿಡ್ತಾರೆ, ಇನ್ನೊಂದ್ ಆಗ್ಬಿಡುತ್ತೆ, ಏನೇನೋ ಆಗ್ಬಿಡುತ್ತೆ. ಬಟ್ ಆದ್ರೆ ಒಬ್ಬದ ಮೇಲೆ ಮನೆಯವ್ರು ಕಿತ್ಕೊಂತಾರೆ, ಇಲ್ಲ ಏನೇನೋ ಆಗ್ಬಿಡುತ್ತೆ, ಸಾಕೋಗ್ಬಿಡ್ತಾರೆ. ಬಟ್ ಆದ್ರೆ ಜೀವನದಲ್ಲಿ ಒಂದಾಗ್ತಾರೆ. ಒಳ್ಳೇದಾಗ್ಲಿ cinema.
Thank you, thank you.